ಹಾಯ್, ಹಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ Chaitra Prathap. ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ವ್ಲಾಗಲ್ಲಿ ಸಂಡೇ ಕಂಪ್ಲೀಟೆಡ್ ನನ್ನ ಒಂದು ರೊಟೀನ್ ಯಾವ ರೀತಿ ಇತ್ತು ಅನ್ನೋದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇತ್ತೀಚೆಗೆ ಚಳಿ ಅಂತೂ ಸಿಕ್ಕಾಪಟ್ಟೆ ಜಾಸ್ತಿ ಇದೆ, ಬೇಗ ಏಳೋದಕ್ಕೆ ಆಗೋದಿಲ್ಲ. ಮನೆಯಲ್ಲಿ ವಾರ ಇರೋದ್ರಿಂದ ಬೇಗ ಪೂಜೆ ಮಾಡಿದ್ರೆ ಸಮಾಧಾನ. ಹಾಗಾಗಿ ಒಂದು ಆರು ಗಂಟೆಗೆ ಎದ್ದು ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಹೊಸ್ಲಿಗೆ ರಂಗೋಲಿನ ಹಾಕ್ಕೊತಾ ಇದ್ದೀನಿ. ಇನ್ನು ಹೊಸ್ಲಿಗೆ ರಂಗೋಲಿ ಎಲ್ಲ ಬಿಟ್ಟಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ಬಂದೆ. ಸ್ವಲ್ಪ ಬಟ್ಟೆಗಳನ್ನೆಲ್ಲ ವಾಶ್ ಮಾಡೋದಿತ್ತು, ಹಾಗಾಗಿ ಬಟ್ಟೆಗಳನ್ನೆಲ್ಲ ಮಿಷಿನ್ಗೆ ಆನ್ ಮಾಡಿ ಇಟ್ಟಿದ್ದಾಯಿತು. ಯಾಕೆಂತಂದರೆ ಇಲ್ಲಿ ಪೂಜೆ ಕೆಲಸಗಳು ಆಗುತ್ತೆ, ಮಿಷಿನ್ ಕೆಲಸನೂ ಅಟ್ ಅ ಟೈಮ್ ಎಲ್ಲ ಕೆಲಸಗಳು ಆಗ್ತಾ ಇರುತ್ತೆ. ಹಂಗಾಗಿ ಟೈಮ್ ವೇಸ್ಟ್ ಆಗಬಾರ್ದಲ್ವ ಅಂದ್ಬಿಟ್ಟು ಸ್ವಲ್ಪ ಹೊರಗಡೆನೂ ಸಹ ಹೋಗೋದಿತ್ತು. ಹಂಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಕೆಲಸಗಳನ್ನೆಲ್ಲ ಮಾಡ್ಕೊಂಬಿಡೋಣ ಅಂದ್ಬಿಟ್ಟೆ ನಾನು ಬೇಗ ಬೇಗ ಮಾಡ್ತಾ ಬಂದೆ.
ಕೈಯೆತ್ತಿ ಚಿಲಿಪಿಲಿಯ ನಾದವನು ಕೇಳಿ ಶ್ರೀಕಾಲ ಭೈರವನೇ ಬೆಳಗಾಯಿತೇಳು ಗಿರಿಶೃಂಗದೊಳು ಮೆರೆವ ಆ.
ಇನ್ನು ಸ್ಯಾಟರ್ಡೇನೇ ದೇವ್ರ ಮನೆ ಕೆಲಸಗಳನ್ನೆಲ್ಲ ಕಂಪ್ಲೀಟಾಗಿ ಮಾಡ್ಕೊಂಡಿದ್ದೆ. ಅಂದರೆ ಪೂಜಾ ಸಾಮಗ್ರಿಗಳನ್ನೆಲ್ಲ ತೊಳೆದಿಟ್ಟಿದ್ದೆ, ದೇವ್ರ ಮನೆಯೆಲ್ಲ ನೀಟಾಗಿ ಒರೆಸಿ ದೇವ್ರ ಫೋಟೋಗಳಿಗೆಲ್ಲ ಕುಂಕುಮನ ಇಟ್ಟು ಎಲ್ಲನೂ ಸಹ ರೆಡಿ ಮಾಡಿ ಇಟ್ಕೊಂಡಿದ್ದೆ.
ಅಂದರೆ ಪೂಜಾ ಸಾಮಗ್ರಿಗಳನ್ನ ಏನು ತೊಳೆದಿರ್ತೀನಿ ಅದನ್ನು ಅವತ್ತಿನ ದಿನವೇ ಜೋಡಿಸೋದಕ್ಕೆ ಹೋಗೋದಿಲ್ಲ. ಅಂದರೆ ಸ್ಯಾಟರ್ಡೆ ಎಲ್ಲ ತೊಳೆದು ಕುಂಕುಮನ ಇಟ್ಟು ಒಂದು ಕಡೆ ಸೈಡಲ್ಲಿ ಎತ್ತಿಟ್ಟಿರ್ತೀನಿ, ಜೋಡಿಸೋದಕ್ಕೆ ಹೋಗಿರೋದಿಲ್ಲ. ಭಾನುವಾರ ನೋಡಿ ಫೋಟೋಗೆಲ್ಲ ಹೂವೆಲ್ಲ ಹಾಕಾದ್ಮೇಲೆ ನೆಕ್ಸ್ಟು ನಾನು ಪೂಜಾ ಸಾಮಗ್ರಿಗಳು ಏನಿದೆ ಅದನ್ನು ನೀಟಾಗಿ ಜೋಡಿಸ್ಕೊತಾ ಹೋಗ್ತೀನಿ. ಪ್ರತಿ ಸಲ ನಾನು ಹಾಗೆ ಮಾಡುವಂಥದ್ದು. ಇನ್ನು ಧನುರ್ಮಾಸ ಶುರುವಾಗಿದೆ. ಸುಮಾರು ಜನ ಬೆಳಗ್ಗೆ ಬೇಗನೆ ಎದ್ದು ಸ್ನಾನನ ಮಾಡಿ ದೇವಸ್ಥಾನಗಳಿಗೆಲ್ಲ ಹೋಗ್ತಾರೆ. ನಾನು ಮುಂಚೆ ಮಾಡ್ತಿದ್ದೆ, ಬಟ್ ಇವಾಗ ಆಗೋದೇ ಇಲ್ಲ. ಯಾಕೆಂದರೆ ಮನೆಯಲ್ಲಿ ಮಕ್ಕಳಿದ್ದಾರೆ ಅಲ್ವಾ. ಸೊ ನಾನು ಅಲ್ಲಿಗೆ ಹೋಗಿ ಮತ್ತು ಮನೆಯಲ್ಲೂ ಅಟ್ ಅ ಟೈಮ್ ಟಿಫನ್ ಎಲ್ಲ ರೆಡಿ ಇರಬೇಕಲ್ವಾ, ಸೊ ಹಿಂಸೆ ಆಗುತ್ತೆ ಅಂದ್ಬಿಟ್ಟು ಇತ್ತೀಚಿನ ದಿನಗಳಲ್ಲಿ ನಾನು ಮಾಡ್ತಿಲ್ಲ. ಬಟ್ ಆದರೆ ಧನುರ್ಮಾಸ ಟೈಮಲ್ಲಿ ಏನಿದೆ, ಮನೆಯಲ್ಲಿ ವಾರ ಅಂತ ನಾವು ಮಾಡ್ತೀವಿ ಅಲ್ವಾ. ಅಂದರೆ ಈಗ ನಮ್ಮ ಮನೆಯಲ್ಲಿ ಶುಕ್ರವಾರ ಮತ್ತಿನ್ನು ಭಾನುವಾರ ಮೇಯ್ನಾಗಿ ವಾರ ಮಾಡುವಂಥದ್ದು. ಸೊ ಅಂಥ ದಿನಗಳಲ್ಲಿ ಈ ಧನುರ್ಮಾಸ ಟೈಮಲ್ಲಿ ಆದಷ್ಟು ಬೆಳಗ್ಗೆ ಬೇಗನೆ ಎದ್ದು ಒಂದು ಏಳು ಗಂಟೆ ಏಳುವರೆ ಅಷ್ಟರೊಳಗಡೆ ಮನೆಯಲ್ಲಿ ಪೂಜೆನ ಮಾಡಿಕೊಂಡ್ರೆ ಏನೋ ಒಂಥರ ವಾತಾವರಣ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ.
ಇನ್ನು ಪೂಜೆ ಅಂತೂ ತುಂಬ ಚೆನ್ನಾಗಿ ಆಯಿತು. ಪೂಜೆ ಆದಮೇಲೆ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅನಿಸುತ್ತೆ. ಯಾಕೆ ಅಂತ ಅಂದರೆ ಮನೆಯಲ್ಲಿ ಧೂಪ ಎಲ್ಲ ಹಾಕಿ ತುಂಬ ನೀಟಾಗಿ ಪೂಜೆ ಮಾಡ್ತೀವಿ ಅಲ್ವಾ, ಆಗ ಮನೆ ತುಂಬ ಒಂದು ಪಾಸಿಟಿವಿಟಿ ಅನ್ನೋದು ಆವರಿಸುತ್ತೆ, ನೆಗೆಟಿವಿಟಿ ಅನ್ನೋದೆಲ್ಲ ಈಚೆ ಹೋಗುತ್ತೆ, ಒಂಥರ ಮನ್ಸಿಗೆ ಸಮಾಧಾನನ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ನಮ್ಮನೆಯವರು ಫ್ರೆಶ್ ಅಪ್ ಆಗಿ ಬಂದು ಅವರು ಸಹ ಪೂಜೆನ ಮಾಡಿದ್ರು. ಜೊತೆಗೆ ಮಕ್ಕಳು ಸಹ ಎದ್ದು ಬಂದರು. ಕಂಪ್ಲೀಟಾಗಿ ನಾನು ಪೂಜೆ ಎಲ್ಲ ಮಾಡಿ ಮುಗಿಸೋಷ್ಟ್ರೊಳಗಡೆ ಟೈಮು ಎಂಟು ಗಂಟೆನೇ ಆಗಿತ್ತು ಅಂತಲೇ ಹೇಳ್ಬೋದು. ಇನ್ನು ಟಿಫನ್ ಅಂತ ಹೇಳಿ ಎಕ್ಸ್ಟ್ರಾ ಏನೂ ಮಾಡಿರಲಿಲ್ಲ. ಯಾಕೆ ಅಂತ ಅಂದರೆ ಹಿಂದಿನ ದಿನ ಟೊಮೊಟೊ ಚಿತ್ರಾನ್ನ ಏನೋ ಮಾಡಿದ್ದೆ, ಅದ್ರದ್ದೇ ಗೊಜ್ಜಿತ್ತಲ್ವ, ಹಂಗಾಗಿ ರೈಸ್ನ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೈಸ್ನ ಮಾಡಿದೆ. ಅದೇನಂದರೆ ಹೋಟೆಲಿಂದ ಸಂಡೇ ಟೈಮ್ ಏನಾದರೂ ಒಂದು ಇಡ್ಲಿನಾದರೂ ತಂದು ರೂಢಿ ಆಗಿಬಿಟ್ಟಿದೆ. ನಮ್ಮ ಖುಷಿ ಮಾತ್ರ ಇಲ್ಲ ಅಮ್ಮ ನನಗೆ ಪೂರಿ ಬೇಕು ಅಂತ ಏನೋ ಕೇಳಿದ್ಲು. ಹಂಗಾಗಿ ಅವರಪ್ಪ ಪೂರಿ ಮತ್ತಿನ್ನ ಸಾಗು ತೊಗೊಂಬಂದಿದ್ರು. ಟಿಫನ್ ಎಲ್ಲ ಆಯಿತು. ಟಿಫನ್ ಆದಮೇಲೆ ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿದ್ವಿ. ಇನ್ನು ಸ್ವಲ್ಪ ಕಿಚನಲ್ಲೆಲ್ಲ ಕೆಲಸ ಇತ್ತು, ಅಂದರೆ ಟಿಫನ್ ಮಾಡಿದ್ದು ಎಲ್ಲ ಇತ್ತಲ್ವ ಪಾತ್ರೆಗಳು, ಸೊ ಹಂಗಾಗಿ ಅದನ್ನೆಲ್ಲ ವಾಶ್ ಮಾಡಿ ಇಟ್ಕೊಂಡ್ಬಿಡೋಣ ಅಂತ ಹೇಳಿಬಿಟ್ಟು ಆ ಕೆಲಸನೂ ಸಹ ಮಾಡಿಕೊಂಡೆ. ಇನ್ನು ಬೆಳಗಿನ ಕೆಲಸಗಳೆಲ್ಲ ಕಂಪ್ಲೀಟಾಗೇನೋ ಮುಗೀತು. ಬಟ್ ಆದರೆ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡಬೇಕಲ್ವಾ, ಹಾಗಾಗಿ ಮಧ್ಯಾಹ್ನದ ಕೆಲಸ ಶುರು ಆಯಿತು ಅಂತಲೇ ಹೇಳ್ಬೋದು. ಬೆಳಗ್ಗೆ ಟಿಫನ್ ಎಲ್ಲ ಆದಮೇಲೆ ಸುಮಾರು ಒನ್ ಅವರ್ವರೆಗೂ ನನಗೆ ಯಾವುದೇ ಥರ ಕೆಲಸ ಇರಲಿಲ್ಲ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಅದಾದಮೇಲೆ ಇನ್ನು ಸಂಡೇ ಅಂದಮೇಲೆ ಏನಾದರೂ ಸ್ಪೆಷಲ್ ಮಾಡಲೇಬೇಕಲ್ವಾ, ಹಾಗಾಗಿ ನಮ್ಮನೆಯವರು ಮಟನ್ ಏನೋ ತೊಗೊಂಬಂದು ಕೊಡ್ತೀನಿ, ಸಾಂಬಾರು ಮಾಡಿಬಿಡು ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಡುಗೆ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಮಟನ್ ಸಾಂಬಾರು ರೆಸಿಪಿನ ನನ್ನ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ, ಯಾವ ಥರ ನಮ್ಮ ಕಡೆ ಸೈಡಲ್ಲಿ ಸಾಂಬಾರನ್ನ ಮಾಡ್ತೀವಿ ಅನ್ನೋದನ್ನು.
ಯಾಕೆ ಅಂತಂದರೆ ಸಾಂಬಾರನ್ನ ಸುಮಾರು ಜನ ಸುಮಾರು ಥರ ಮಾಡ್ತಾರೆ. ಅಂದರೆ ಅವ್ರು ಹಾಕುವಂಥ ಮಸಾಲೆ ಪದಾರ್ಥಗಳಾಗಿರ್ಬೋದು ಅಥವಾ ಮಾಡೋ ವಿಧಾನನೂ ಅಷ್ಟೇ ತುಂಬ ಚೇಂಜಸ್ ಇರುತ್ತೆ. ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಾನು ಲಾಸ್ಟ್ ವ್ಲಾಗಲ್ಲೇ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಒಂದ್ಸಲ ಚೆಕ್ಔಟ್ ಮಾಡಿ. ಆಲ್ರೆಡಿ ರೆಸಿಪಿನ ಶೇರ್ ಮಾಡಿರೋ ಕಾರಣ ನಾನಿಲ್ಲೇನು ಬ್ರೀಫಾಗಿ ತೋರಿಸೋದಕ್ಕೆ ಹೋಗಿಲ್ಲ. ಬಟ್ ನಾನು ಅಂದರೆ ಸಾಂಬಾರು ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅದನ್ನೆಲ್ಲ ನೀಟಾಗಿ ಒಂದು ಕಡೆ ರೆಡಿ ಮಾಡ್ಕೊಂಡಾದಮೇಲೆ ಅಡುಗೆ ಮಾಡೋದನ್ನು ನಾನು ಲೈವ್ ವಿಡಿಯೋ ಏನೋ ಮಾಡಿಕೊಂಡೆ. ಹಾಗಾಗಿ ಆ ಒಂದು ಕ್ಲಿಪ್ಪಿಂಗ್ನ ಇಲ್ಲಿ ತೊಗೊಂಡಿಲ್ಲ. ಸೊ ಅದು ಆಲ್ರೆಡಿ ಶೇರ್ ಮಾಡಿದ್ದೀನಿ ಅನ್ನೋ ಕಾರಣಕ್ಕೆ ಆ ಕ್ಲಿಪ್ಪಿಂಗ್ನ ತೊಗೊಳೋದಕ್ಕೆ ಹೋಗಲಿಲ್ಲ. ಅಡುಗೆ ಕೆಲಸಗಳನ್ನೆಲ್ಲ ಮಾಡಿಕೊಂಡೆ. ಒನ್ ಅವರಲ್ಲೆಲ್ಲ ಅಡುಗೆ ಆಗೋಯ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ನಾನು ಲೈವ್ ಸ್ಟಾರ್ಟ್ ಮಾಡಿದ್ದೆ ಅಲ್ವಾ, ನನಗೆ ಒಂದು ಫಿಫ್ಟಿ ಏಯ್ಟ್ ಮಿನಿಟ್ಸಲ್ಲೆಲ್ಲ ಅಡುಗೆ ಕಂಪ್ಲೀಟ್ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ಏನಕ್ಕೆ ಈ ಟೈಮ್ ಹೇಳ್ತಾ ಇದ್ದೀನಿ ಅಂದರೆ, ಕೆಲವೊಬ್ಬರು ನಾನು ಅಬ್ಸರ್ವ್ ಮಾಡಿದ್ದೀನಿ, ನೋಡಿದ್ದೀನಿ, ಹಾಗಾಗಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ಒಂದು ಅಡುಗೆ ಮಾಡಬೇಕು ಅಂದ್ರೇ ಒಂದು ದೊಡ್ಡ ಟೆನ್ಷನ್ ಅನ್ನೋ ಥರ ಹೇಳ್ತಾರೆ. ನೋಡಿ, ಏನೇ ಕೆಲಸ ಮಾಡಬೇಕು ಅಂದ್ರೂ ನಾವು ಆ ಕೆಲಸದ ಮೇಲೆ ಮನಸ್ಸಿಟ್ಟು ಮಾಡಿದ್ರೆ ಅದು ಕೆಲಸ ನಮಗೆ ದೊಡ್ಡದಾಗಿ ಏನು ಅನ್ಸೋದೇ ಇಲ್ಲ. ಅದು ಅಡುಗೆ ಕೆಲಸನೇ ಆಗಿರ್ಬೋದು, ಮತ್ತೊಂದು ಕೆಲಸನೇ ಆಗಿರ್ಬೋದು, ಯಾವುದೇ ಆದ್ರೂ ನಾವು ಇಷ್ಟಪಟ್ಟು ಪ್ರೀತಿಯಿಂದ ಮಾಡಿದ್ರೆ ಎಲ್ಲನೂ ಚೆನ್ನಾಗೇ ಆಗುತ್ತೆ, ಬೇಗನೂ ಆಗುತ್ತೆ. ಹಾಗಾಗಿ ನೋಡಿ, ಅಡುಗೆ ಮಾಡಬೇಕು ಅಂತ ಬಂದು ನಿಂತ್ಕೊಂಡ್ಬಿಟ್ರೆ ಫಾಸ್ಟಾಗಿ ಪಟಪಟ ಅಂತ ಮಾಡ್ಕೊಂಡು ಹೋಗ್ಬಿಡ್ಬೋದು. ಒಂದು ಕಡೆ ಸಾಂಬಾರು ರೆಡಿ ಆಗುತ್ತೆ, ಇನ್ನೊಂದು ಕಡೆ ಅನ್ನಕ್ಕೆ ಇಟ್ಕೊಂಡೆ, ಇನ್ನೊಂದು ಕಡೆ ಮುದ್ದೆಗೆ ಇಟ್ಕೊಂಡೆ, ಕರೆಕ್ಟಾಗಿ ಎಷ್ಟು ಟೈಮ್ ಒಳಗಡೆ ಮಾಡಿಬಿಡ್ಬೋದು ಅನ್ನೋದು ನನಗೆ ನಾನೇ ಪ್ರಶ್ನೆ ಮಾಡ್ಕೊಂಡಾಗ ಒನ್ ಅವರ್ ಅಷ್ಟರೊಳಗಡೆ ಕರೆಕ್ಟಾಗಿ ಅಡುಗೆ ಕೆಲಸಗಳೆಲ್ಲ ಕಂಪ್ಲೀಟಾಗಿ ಮುಗೀತು ಅಂತಲೇ ಹೇಳ್ಬೋದು. ಇನ್ನು ಇದ್ರ ನೆಕ್ಸ್ಟ್ ಕ್ಲಿಪ್ಪಿಂಗ್ ಏನಿದೆ ಅದನ್ನು ನಾನು ಲೈವ್ ವಿಡಿಯೋ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ನನ್ನ ಚಾನಲ್ನಲ್ಲಿ ನೀವು ಲೈವ್ ವಿಡಿಯೋನ ಚೆಕ್ ಮಾಡ್ಬೋದು. ನಾನು ಯಾವ ಥರ ಅಡುಗೆನ ಮಾಡಿಕೊಂಡೆ ಅನ್ನೋದನ್ನು ಆ ವ್ಲಾಗಲ್ಲಿ ಶೇರ್ ಮಾಡಿದ್ದೀನಿ. ನೋಡ್ತಾ ಇದ್ದೀರಾ, ಸಾಂಬಾರು ರೆಡಿ ಆಗಿದೆ. ಭಾನುವಾರದ ಬಾಡೂಟ ಅಂತಲೇ ಹೇಳ್ಬೋದು. ಸಂಡೇ ಅಂದಮೇಲೆ ಏನಾದರೂ ಸ್ಪೆಷಲಾಗಿ ಕೇಳೇ ಕೇಳ್ತಾರೆ. ಯಾಕೆಂದರೆ ಯೂಶ್ವಲಾಗಿ ಮನೆಯಲ್ಲಿ ಎಲ್ಲರೂ ಇರ್ತಾರೆ ಅಲ್ವಾ. ನಾನ್ ವೆಜ್ ಮಾಡಲಿಲ್ಲ ಅಂದ್ರೂ ವೆಜ್ ತಿನ್ನೋವಂಥವ್ರಾದ್ರೂ ಸಂಡೇನಲ್ಲಿ ಏನಾದರೂ ಒಂದು ಸ್ಪೆಷಲ್ನ ಮಾಡ್ಕೊಂಡು ತಿಂದರೆ ಸಮಾಧಾನ ಆಗೋವಂಥದ್ದು. ಸೊ ಸಾಂಬಾರು ರೆಡಿ ಆಗಿದೆ, ಮುದ್ದೆ ಆಗಿದೆ, ರೈಸ್ ಆಗಿದೆ. ಮೊಟ್ಟೆ ಒಂದು ಮಿಸ್ ಆಯಿತು, ಯಾಕೆಂತಂದರೆ ತರೋದನ್ನು ಮರ್ತೋದ್ರು. ಸರಿ ಬಿಡು, ನೈಟ್ ಊಟಕ್ಕೆ ಮೊಟ್ಟೆನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದು. ಇನ್ನು ನಮ್ಮನೆಯವ್ರು ಬಂದರು, ಅವ್ರಿಗೂ ಸಹ ಊಟನ ಕೊಟ್ಟು ನಾವು ಎಲ್ಲ ಊಟ ಮಾಡಿದ್ವಿ.
ಊಟ ಎಲ್ಲ ಮುಗಿಸಿ ಚಿಕ್ಕಪೇಟೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಹೊರಟ್ವಿ. ನಾನಿಲ್ಲಿ ಹೊಸ ಹೆಲ್ಮೆಟ್ನ ತೊಗೊಂಡಿದ್ದೆ. ಯಾಕೆ ಅಂತ ಅಂದರೆ ಯೂಶಲಾಗಿ ನಾವು ಎಲ್ಲೇ ಹೋದ್ರೂ ಟೂ ವೀಲರಲ್ಲೇ ಹೋಗುವಂಥದ್ದು. ನಮ್ಮನೆಯವ್ರ ಹತ್ರ ಒಂದು ಹೆಲ್ಮೆಟ್ ಇದೆ. ಸೊ ಹಂಗಾಗಿ ನನಗೊಂದು ಹೆಲ್ಮೆಟ್ ಬೇಕಾಗುತ್ತೆ ಸೇಫ್ಟಿ ಪರ್ಪಸ್ಗೆ ಅಂತ ಹೇಳ್ಬಿಟ್ಟು ಒಂದು ಇನ್ನೊಂದು ಹೆಲ್ಮೆಟ್ನ ಪರ್ಚೇಸ್ ಮಾಡಿದ್ದು. ಸೊ ನನ್ನ ಮಗ ಆ ಹೆಲ್ಮೆಟ್ನ ಹಾಕೊಂಡು ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಿದ್ದ. ಇನ್ನು ಮಕ್ಕಳಿಬ್ರು ನಾವು ಚಿಕ್ಕಪೇಟೆಗೆಲ್ಲ ಕರ್ಕೊಂಡು ಹೋಗಲಿಲ್ಲ. ಯಾಕೆಂದರೆ ಸಂಡೇ ಆಗಿದ್ದರಿಂದ ತುಂಬ ಕ್ರೌಡ್ ಇರುತ್ತೆ, ಜೊತೆಗೆ ಸಂಡೇ ಬಜಾರ್ ಬೇರೆ ಇರುತ್ತೆ ಅಲ್ವಾ. ಹಾಗಾಗಿ ಅವರಿಬ್ರು ಆ ಚಿಕ್ಕಮ್ಮನ ಮನೇಲೇ ಬಿಟ್ಟು ಹೋದ್ವಿ ನಾವು. ಇನ್ನು ಆವತ್ತಿನ ದಿನ ಪೋಲಿಯೋ ಡ್ರಾಪ್ಸ್ ಏನೋ ಹಾಕಿಸ್ಬೇಕಿತ್ತು. ಐದು ವರ್ಷದ ಒಳಗಡೆ ಇರೋ ಎಲ್ಲ ಮಕ್ಳಿಗೂ ಪೋಲಿಯೋ ಲಸಿಕೆನ ಹಾಕಿಸ್ತಾರೆ. ಹಾಗಾಗಿ ವೇದಾಂಶ್ಗೂ ಸಹ ಹಾಕಿಸ್ಬೇಕಿತ್ತಲ್ವಾ. ಏನಂದರೆ ಚಿಕ್ಕಮ್ಮನ ಮನೆ ಹತ್ರನೇ ಹಾಕ್ತಿದ್ರು. ಅವನಿಗೆ ಅಲ್ಲಿ ಪೋಲಿಯೋ ಡ್ರಾಪ್ಸ್ನ ಹಾಕಿಸಿ ಇಬ್ಬರನ್ನೂ ಸಹ ಅಲ್ಲೇ ಬಿಟ್ಟು ನಾವು ಚಿಕ್ಕಪೇಟೆಗೆ ಹೊರಟ್ವಿ. ಇನ್ನು ಚಿಕ್ಕಪೇಟೆಗೆ ಏನಕ್ಕಪ್ಪ ಹೋಗ್ತಿದ್ವಿ ಅಂತ ಅಂದರೆ ಮನೆಗೊಂದು ಲ್ಯಾಡರ್ ಬೇಕಿತ್ತು, ಅದಕ್ಕೋಸ್ಕರ ಲ್ಯಾಡರ್ನ ತರೋಣ ಅಂತ ಹೇಳಿಬಿಟ್ಟು ಚಿಕ್ಕಪೇಟೆಗೆ ಹೋಗ್ತಿದ್ವಿ. ಸುಮಾರು ದಿನದಿಂದ ಲ್ಯಾಡರ್ ಮನೆಗೆ ತರಬೇಕು ಅಂತ ಅನ್ಕೊತಿದ್ದೆ, ಬಟ್ ಆಗ್ತಾನೆ ಇರಲಿಲ್ಲ. ಸೊ ಹಂಗಾಗಿ ಇವತ್ತಿನ ದಿನ ಮಾತ್ರ ಮಿಸ್ ಮಾಡೋದೇ ಬೇಡ, ತರಲೇಬೇಕು ಅಂತ ಡಿಸೈಡ್ ಆಗಿ ನಾನು ನಮ್ಮನೆಯವರಿಬ್ಬರು ಚಿಕ್ಕಪೇಟೆಗೆ ಹೊರಟ್ವಿ. ಬೇರೆ ದಿನ ಅಂತ ಅಂದರೆ ಅವರೂ ಫ್ರೀ ಇರೋದಿಲ್ಲ, ಸಂಡೇ ಅಂತ ಅಂದರೆ ಫ್ರೀಯಾಗಿರ್ತಾರಲ್ವ ಅಂದ್ಬಿಟ್ಟು ನಾವು ಚಿಕ್ಕಪೇಟೆಗೆ ಹೋಗಿದ್ದಾಯಿತು. ಹೋಗೋದೇನೋ ಹೋಗ್ಬಿಟ್ವಿ. ಹೋಗಾದ್ಮೇಲೆ ಅನ್ನಿಸ್ತು ಯಾಕಾದರೂ ಬಂದ್ವಪ್ಪ ಅಂತ. ಅಷ್ಟು ಜನ ಇದ್ದರು, ಸಂಡೇ ಬಜಾರ್ ಬೇರೆ ಅಲ್ವಾ, ಕಾಲಿಡೋದಕ್ಕೂ ಜಾಗ ಇಲ್ಲ, ಇನ್ನು ಪಾರ್ಕಿಂಗ್ ಸಮಸ್ಯೆ ಬೇರೆ. ಸುಮಾರು ಅಂಗಡಿ ಅಲ್ಲೆಲ್ಲ ವಿಚಾರಿಸ್ಬಿಟ್ಟು ರಿಟರ್ನ್ ನಾವು ನಮ್ಮ ಏರಿಯಾಗೆ ಬಂದ್ಬಿಟ್ವಿ. ಬಟ್ ನಾವು ಅಲ್ಲಿ ಏನು ತೊಗೊಳೋದಕ್ಕಾಗಲಿಲ್ಲ. ಮತ್ತಿನ್ನು ನಾವು ಮನೇಲೇ ಇರ್ತೀವಿ, ಚಳಿ ಅನಿಸುತ್ತೆ, ಈಚೆ ಹೋದಾಗಲೇ ಗೊತ್ತಾಗೋದು ಎಷ್ಟು ಬಿಸಿಲಿರುತ್ತೆ ಅಂತ. ಹಾಗಾಗಿ ನಮ್ಮನೆಯವರು ಸ್ವಲ್ಪ ಐಸ್ ಕ್ರೀಮ್ ತಿನ್ನೋಣ ಅಂತ ಹೇಳಿಬಿಟ್ಟು ಐಸ್ ಕ್ರೀಮ್ ಶಾಪಲ್ಲಿ ಐಸ್ ಕ್ರೀಮ್ ತಗೊಂಡು ಇಬ್ಬರೂ ತಿಂದ್ವಿ.
ಅದಾದಮೇಲೆ ನಾನು ಆಗಲೇ ಹೇಳಿದ್ನಲ್ಲ, ಇವತ್ತು ತೊಗೊಂಡೇ ತೊಗೋಬೇಕು ಅನ್ನೋದು ಡಿಸೈಡ್ ಆಗೋಗ್ಬಿಟ್ಟಿತ್ತು. ಹಾಗಾಗಿ ನಾವೇನು ಮಾಡಿದ್ವಿ, ನಮ್ಮ ಏರಿಯಾ ಹತ್ರನೇ ಇರೋವಂಥ ಚಾಮರಾಜಪೇಟೆನಲ್ಲಿ ವಾದಿರಾಜ್ ಸ್ಟೋರ್ ಇದೆ. ಸೊ ಹಂಗಾಗಿ ಅಲ್ಲೊಂದು ಸಲ ವಿಚಾರಿಸೋಣ ಅಂತಲೇ ಹೋದ್ವಿ. ಸುಮಾರು ಶಾಪಲ್ಲಿ, ಅಂದರೆ ಚಿಕ್ಕಪೇಟೆಗೆ ಹೋಗಿದ್ವಿ ಅಲ್ವಾ, ಅಲ್ಲೊಂದೆರಡು ಶಾಪಲ್ಲಿ ಮತ್ತಿನ್ನು ಬೇರೆ ಕಡೆ ನಮ್ಮ ಏರಿಯಾ ಅಕ್ಕಪಕ್ಕ ಎಲ್ಲ ಸುಮಾರು ಅಂಗಡಿಗಳಲ್ಲಿ ಲ್ಯಾಡರ್ ಅಂದರೆ ಯಾವ್ದು ಕ್ವಾಲಿಟಿ ಚೆನ್ನಾಗಿರುತ್ತೆ, ಪ್ರೈಸ್ ಎಲ್ಲ ಏನು ರೇಟ್ ಇದೆ, ಎಷ್ಟು ಸ್ಟೆಪ್ದು ಏನೇನು ರೇಟ್ ಇದೆ ಅನ್ನೋದನ್ನೆಲ್ಲ ವಿಚಾರಿಸಿ ಫೈನಲಿ ನಾವು ವಾದಿರಾಜ್ ಸ್ಟೋರ್ಗೆ ಹೋದ್ವಿ. ಯಾಕೆಂದರೆ ವಾದಿರಾಜ್ ಸ್ಟೋರಲ್ಲಿ ನಾನು ಆಲ್ರೆಡಿ ಪ್ರೈಸ್ನೂ ಸಹ ಕೇಳಿದ್ದೆ. ಬಟ್ ನಾನು ಚಿಕ್ಕಪೇಟೆಗೆ ಹೋದರೆ ಪ್ರೈಸ್ ವೈಸು ಕಮ್ಮಿಗೆ ಸಿಗುತ್ತೆ ಅಂದ್ಬಿಟ್ಟು ನಾವು ಚಿಕ್ಕಪೇಟೆಗೆ ಹೋಗಿದ್ದು. ಬಟ್ ಅಂದರೆ ಅಲ್ಲೂ ಸೇಮ್ ಪ್ರೈಸ್ ಇದೆ, ಜೊತೆಗೆ ಏನಂದರೆ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತಲ್ಲಿ, ಹಂಗಾಗಿ ನಮ್ಗೆ ಅಲ್ಲಿ ಏನೋ ಬೇಡ ಅಂತ ಅನ್ನಿಸ್ತು, ಬಂದ್ಬಿಟ್ವಿ. ಬಟ್ ನಾವಿಲ್ಲಿ ರೇಟು ಏನಂದರೆ ಈ ಶಾಪಲ್ಲಿ ಫುಲ್ ಫಿಕ್ಸ್ಡ್ ಪ್ರೈಸಲ್ಲಿ ನಾವು ಯಾವುದೇ ಥರ ಬಾರ್ಗಿಂಗ್ ಮಾಡೋ ಹಾಗೆ ಇಲ್ಲ. ನಾನು ತೊಗೊಂಡಿದ್ದು ಬಂದು ಫೋರ್ ಪ್ಲಸ್ ಒನ್ ಸ್ಟೆಪ್ ಇರೋದು, ಅಂದರೆ ಆ ಫೈವ್ ಸ್ಟೆಪ್ ಇರೋದೇನೋ ಬರುತ್ತೆ ಲ್ಯಾಡರು. ಹಾಗಾಗಿ ಅದು ಎಮ್ ಆರ್ ಪಿ ಬಂದು ಸಿಕ್ಸ್ ತೌಸಂಡ್ ಏನೋ ಹಾಕಿದ್ದಾರೆ, after discount four thousand two fifty ಏನೋ ಹಾಕಿದ್ರು. ನಮಗೆ ಒಂದು ಒಳ್ಳೆ ಪ್ರೈಸಲ್ಲಿ ಹಾಕೊಟ್ರು ಅಂತಲೇ ಹೇಳ್ಬೋದು. ಏನಕ್ಕೆ ಅಂತ ಅಂದರೆ ನಮ್ಮನೆಯವರು ಸರ್ವಿಸ್ ಫೀಲ್ಡಲ್ಲಿ ಕೆಲಸ ಮಾಡ್ತಾರೆ ಅಂತ ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ. ಸೊ ಅವರು ಅದನ್ನು ಹೇಳಿದ್ರು, ಸರ್ ನಾವು ಎಸೆನ್ಷಿಯಲ್ ವರ್ಕ್ ಮಾಡೋದು, ನಿಮ್ಮ ಶಾಪಿಂದನೂ ನಮಗೆ ಆರ್ಡರ್ಸ್ಗಳು ಬರುತ್ತೆ, ಅಂದರೆ ಲೀಕೇಜ್ ಆಗಿರ್ಬೋದು ಅಥವಾ ಏನಾದರೂ ಸರ್ವಿಸ್ ಇದ್ರೂ ನಿಮ್ಮ ಶಾಪಿಂದ ಸೇಲ್ ಆಗಿರೋ ಕಡೆಯಿಂದ ನಮ್ಗೆ ಆರ್ಡರ್ಸ್ ಬರುತ್ತೆ ಸರ್, ನಿಮಗೆ ಏನಾದರೂ ಸರ್ವಿಸ್ ಬೇಕಿದ್ದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಅಂತ ಈ ಡೀಟೇಲ್ಸ್ ಎಲ್ಲ ಹೇಳಿದ್ಮೇಲೆ ನಮ್ಮ ಮನೆಯವ್ರ ಫೋನ್ ನಂಬರ್ನ ತೊಗೊಂಡು ಅವ್ರೇನು ಮಾಡಿದ್ರು, ಈ ಪ್ರೈಸ್ಗೆ ಹಾಕೊಟ್ರು ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ಗೇನೋ. ನನಗಿದು ವರ್ತ್ ಅಂತ ಅನ್ನಿಸ್ತು. ಯಾಕೆ ಅಂದರೆ ಸುಮಾರು ಶಾಪಲ್ಲಿ ನಾನು ವಿಚಾರಿಸಿದ್ದೆ ಅಲ್ವಾ, ಎಲ್ಲ four thousand, four thousand five hundred, five ತೌಸಂಡ್ವರೆಗೂ rate ಇತ್ತು. ಅಂದರೆ ಈ ಸ್ಟೆಪ್ಗೆ, ಅಂದರೆ ಫೋರ್ ಪ್ಲಸ್ ಒನ್ ಇರೋ ಸ್ಟೆಪ್ಗೆ ಈ ರೇಟಲ್ಲಿ ಇತ್ತು. ಹಾಗಾಗಿ ನಮಗೊಂದು ಬೆಸ್ಟ್ ಪ್ರೈಸ್ಗೆ ಸಿಕ್ತು ಅಂತಲೇ ಅನ್ಬೋದು. ಸುಮಾರು ಅಂಗಡಿಗಳಲ್ಲಿ ವಿಚಾರಿಸಿದ್ದಕ್ಕೆ ಈ ಶಾಪಲ್ಲಿ ನಮಗೆ ಒಳ್ಳೆ ಲ್ಯಾಡರ್ ಸಿಕ್ತು, ಒಳ್ಳೆ ಪ್ರೈಸಿಗೆ ಸಿಕ್ ಸಿಕ್ತು ಅಂತಲೇ ಹೇಳ್ಬೋದು. ಒಂಥರ ಖುಷಿ ಆಯಿತು ನನಗೆ. ಎಷ್ಟೋ ದಿನದಿಂದ ಲ್ಯಾಡರ್ ತರಬೇಕು ಅಂತ ಅನ್ಕೊತಿದ್ದೆ, ಬಟ್ ಆಗ್ತಾನೆ ಇರಲಿಲ್ಲ. ಏನಕ್ಕಪ್ಪ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದರೆ, ಮನೆಗೊಂದು ವಸ್ತು ತರಬೇಕು ಅಂತ ಅಂದರೆ ಅದನ್ನ ಸುಮ್ಮನೆ ಹೇಗೋ ಹೋಗಿ ತರೋ ಅಂಥದ್ದಲ್ಲ, ಒಂದಲ್ಲ ಎರಡು ಕಡೆ ವಿಚಾರಿಸ್ಬೇಕಾಗುತ್ತೆ. ಆ ವಿಚಾರಿಸೋ ಟೈಮಲ್ಲಿ ನಮಗೊಂದಷ್ಟು ವಿಚಾರಗಳು ತಲೆಗೆ ಬರುತ್ತೆ. ಇದೇ ಅಂತಲ್ಲ, ಏನೇ ವಿಚಾರ ಆದರೂ ಅಷ್ಟೇನೆ ಒಂದು ಒಂದು ಹತ್ತು ಕಡೆ ವಿಚಾರಿಸಿದಾಗ ನಮಗೊಂದು ಐಡಿಯಾ ಬರುತ್ತೆ. ನಾವು ಎಲ್ಲೂ ಯಾಮಾರೋದಕ್ಕೆ ಆಗೋದಿಲ್ಲ, ನೀಟಾಗಿ ನೋಡಿ ತೊಗೊಂಬರ್ಬೋದು. ಹಾಗಾಗಿ ನಾವು ಮನೆಗೆ ತೊಗೊಂಬಂದ್ಮೇಲೆ ಅದನ್ನೆಲ್ಲ ಒಂದು ಸಲ ಕ್ರಾಸ್ ಚೆಕ್ ಮಾಡಿದ್ವಿ. ಇದನ್ನು ಫೈವ್ ಇಯರ್ಸ್ ವ್ಯಾರಂಟಿ ಕೊಟ್ಟಿದ್ದಾರೆ. ಅಲ್ಯೂಮಿನಿಯಂ ಬೇಸಲ್ಲಿರುವಂಥ ಲ್ಯಾಡರು ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ ಅಂತ ಅಂದರು, ಹಂಗಾಗಿ ಆ ಕಂಪ್ನಿದೇ ತೊಗೊಂಡಿರೋ ಅಂಥದ್ದು.
ಇನ್ನೊಂದೇನೆಂದರೆ ನನಗೆ ಲ್ಯಾಡರ್ ತುಂಬಾ ಅವಶ್ಯಕವಾಗಿತ್ತು. ಯಾಕೆ ಅಂತ ಅಂದರೆ ನಮ್ಮನೆಯವ್ರ ಹೆಲ್ಪ್ ಇಲ್ದಲೆ ಮನೆ ಕ್ಲೀನಿಂಗಿಗೆ ನನಗೆ ಲ್ಯಾಡರ್ ಬೇಕಿತ್ತು. ಕೆಲವೊಂದು ನಮಗೆ ಎಟ್ಕೋದೇ ಇಲ್ಲ ಅಲ್ವಾ, ಫ್ಯಾನ್ ಆಗಿರ್ಬೋದು, ಮತ್ತು ಏನಾದರೂ ವಾಲ್ ಮೇಲೆ ಹಾಕಿರೋ ಫೋಟೋ ಆಗಿರ್ಬೋದು, ಇದಕ್ಕೆಲ್ಲ ನಾನು ನಮ್ಮನೆಯವ್ರನ್ನೇ ಕಾಯಬೇಕಿತ್ತು ಕ್ಲೀನ್ ಮಾಡೋ ಟೈಮಲ್ಲಿ. ಹಾಗಾಗಿ ನನಗಿವಾಗ ಲ್ಯಾಡರ್ ಇರೋದ್ರಿಂದ ಅವರ ಅವಶ್ಯಕತೆ ಬೇಡ ಅಂತ ಅನಿಸುತ್ತೆ. ಮೇಕಪ್ ಆರ್ಡರ್ಸಿಂದ ಬಂದಿರೋಂಥ ಅಮೌಂಟನ್ನು ಸೇವ್ ಮಾಡಿಕೊಂಡು ಮನೆಗೆ ಲ್ಯಾಡರ್ ತಂದಿದ್ದು ತುಂಬಾ ಖುಷಿ ಆಯಿತು ನನಗೆ. ಮನೆಗೆ ಏನೇ ಒಂದು ವಸ್ತು ಬಂದ್ರೂ ಒಂಥರ ಸಿಕ್ಕಾಪಟ್ಟೆ ಖುಷಿ ಆಗೇ ಆಗುತ್ತೆ ಅಲ್ವಾ. ಹಾಗಾಗಿ ಇನ್ನು ಬೆಳಗ್ಗೆ ಸ್ವಲ್ಪ ಬಟ್ಟೆಗಳನ್ನೆಲ್ಲ ಹಾಕಿದ್ದೆ ಅಲ್ವಾ, ಅದನ್ನೆಲ್ಲ ಮಡ್ಚಿಡ್ತಾ ಇದ್ದೀನಿ. ಇನ್ನು ನೈಟ್ ಊಟಕ್ಕೆ ಸಾಂಬಾರಿತ್ತಲ್ವಾ, ರೈಸ್ನ ಮಾಡ್ಕೊಂಡಿದ್ದೆ. ಊಟ ಎಲ್ಲ ಆದಮೇಲೆ ಕಂಪ್ಲೀಟಾಗಿ ಅಡುಗೆ ಮನೆನ ಕ್ಲೀನ್ ಮಾಡಿ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವೆಲ್ಲ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅಂತ ಭಾವಿಸ್ತೀನಿ. ನಿಮಗೇನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ನ ಕೊಡಿ. ಸಬ್ಸ್ಕ್ರೈಬ್ ಮಾಡ್ದಲ್ಲ ಯಾರೆಲ್ಲ ಚಾನಲ್ನ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಸಿ you, ಬಾಯ್ ಸ್ನೇಹಿತರೆ. Thank you.